ಈ ಜಾಕಿ ಜಾತ್ರೆಯಲ್ಲಿ ಜಾಕಿ ಚಿತ್ರದ ಸೂತ್ರಧಾರ, ಜಾಕಿಯ ಜಾಕಿ ಇಂತಿ ನಿಮ್ಮ ಪ್ರೀತಿಯ ಸೂರಿ ಕೂಡ ನಮ್ಮ ಜೊತೆ ಇದ್ದಾರೆ. ಹಲೋ ಸೂರಿ.
ನಮಸ್ತೆ.
ಹಾಗೆ ಈ ಜಾಕಿಯ ಒಂದು ನೊಗವನ್ನು ತಮ್ಮ ಮೇಲೆ ತಮ್ಮ ಒಂದು ಭಾರವನ್ನು ಹೊತ್ಕೊಂಡು ಮುನ್ನಡೀತಾ ಇರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು ಪುನೀತ್ ಅವರು ಕೂಡ ನಮ್ಮ ಜೊತೆಗಿರ್ತಾರೆ. Hello Puneeth.
Hello.
Okay Suri, ಜಾಕಿಯ ಜಾಕಿ ಆಗಿದ್ದೀರಾ. ಸೊ ಈ ಚಿತ್ರ ಯಾವ ಕಡೆ ಸಾಗ್ತಾ ಇದೆ? ಕರೆಕ್ಟ್ ಡೈರೆಕ್ಷನಲ್ಲಿ ನಿಮ್ಮ ಕುದುರೆ ಹೋಗ್ತಾ ಇದೆಯಾ?
ಅಂದ್ಕೊಂಡಿದ್ದ ಮಟ್ಟಿಗೆ ಅಂದರೆ ನಾವು ಏನು ಸ್ಕ್ರಿಪ್ಟ್ ಮಾಡಬೇಕಾದ್ರೆ ಒಂದಷ್ಟು ಅಂದರೆ ನನಗೆ ಯಾವಾಗೂ ಒಂದು ಈ ಕನ್ನಡ ಜನತೆ ಮೇಲೆ ತುಂಬ ಲವ್.
ಹ್ಞೂ
ಅಂದರೆ ನನ್ನ ಒಂದು ದುನಿಯಾ ಸಿನಿಮಾನ ನಾವು ಅಷ್ಟು ಅಂದರೆ ಅಲ್ಲಿ ಯಾರೂ ತುಂಬ ರೆಕಗ್ನೈಸ್ ಇರಲಿಲ್ಲ ಆಗ.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ಒಳ್ಳೆಯದನ್ನು ತುಂಬ ಚೆನ್ನಾಗಿ ತೊಗೊತಾರೆ ಅನ್ನೋದು ಒಂದು ಧೈರ್ಯ ಇದೆ.
ಓಕೆ
ನಾನು ಸ್ಕ್ರಿಪ್ಟ್ ಮಾಡಬೇಕಾದ್ರೆ ಸುಮಾರು ಕಡೆ ನಾವು ಮಾರ್ಕ್ ಮಾಡ್ತೀವಿ, ಅಂದರೆ ಹೀಗೆ ಈಗ ರಿಯಾಕ್ಟ್ ಆಗುತ್ತೆ, ಹೀಗೆಲ್ಲ ಅನಿಸುತ್ತೆ ಅಂತ.
ಹ್ಞೂ ಹ್ಞೂ
ಆದರೆ ಇದೆಲ್ಲ ಬಿಟ್ಟು ಒಂದು ಜಾದು ಆಡಿಯನ್ಸಿಗೆ ಬಿಟ್ಬಿಡ್ತೀವಿ, ಗೊತ್ತಾಗಲ್ಲ.
ಹ್ಞೂ
ಅದು ಇವತ್ತು ಕೆಲಸ ಮಾಡ್ತಿದೆ. ಅಂದರೆ ನೋಡ್ತಿರೋ ಪ್ರತಿಯೊಬ್ಬರೂ ಅದನ್ನು ಎರಡು ಮೂರು ಸಲ ನೋಡುವಂಥ ಪ್ರಯತ್ನ ಮಾಡ್ತಾರೆ. ಅದು ಇನ್ನು ಕೆಲವರು ಸಿಕ್ಕಿದವರು ಹತ್ತು ಸಲ ನೋಡಿದೆ ಅಂತಾರೆ.
ಹ್ಞೂ
ಅದೆಲ್ಲ ತುಂಬ ಖುಷಿ ಆಗುತ್ತೆ. ಏನಂದರೆ ನಾವು ಅದನ್ನು ಒಂದು ಸ್ಕ್ರಿಪ್ಟ್ ಮಾಡಬೇಕಾದ್ರೆ ಯೋಚನೆ ಮಾಡಿರ್ತೀವಿ, ಅಂದರೆ ಇದು ತುಂಬ ಸಲ ನೋಡಿಸ್ಕೊಳೋಂಥದ್ದು ನನ್ನ ಕೈಯಲ್ಲಿ ಮಾಡೋಕ್ಕೆ ಸಾಧ್ಯ ಅಂದರೆ ಇಡೀ ಟೋಟಲ್ ಟೀಮ್ನ ಆ ಥರ ಕನ್ವರ್ಟ್ ಮಾಡ್ಬೋದು ಅನ್ನೋದು.
ಓಕೆ
ಅದು ಇವತ್ತು ಕರ್ನಾಟಕದವರು ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ ನಮಗೆ.
ಓಕೆ ಪುನೀತ್, ಈ ಚಿತ್ರನ ಫ್ರ್ಯಾಂಕ್ ಕೇಳ್ತೇನೆ, ಹೇಗೆ ಒಪ್ಕೊಂಡ್ರಿ ಪುನೀತ್? ಯಾಕಂದರೆ ನಿಮ್ಮ ಒಂದು ಶೇಡಿಗೆ ನಿಜಕ್ಕೂ ಈ ಚಿತ್ರ, ಈ ಪಾತ್ರ ಓಕೆ ಸಿಗುತ್ತೆ ನನಗೆ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇತ್ತ ನಿಮ್ಮ ಮೈಂಡಲ್ಲಿ? ಹೇಗೆ ಒಪ್ಕೊಂಡ್ರಿ ನೀವು ಈ ಚಿತ್ರನ?
ಇಲ್ಲ, ನನಗೆ ಮೊದಲನೇದಾಗಿ ಸೂರ್ಯ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ತುಂಬ ಇಷ್ಟ ಆಯಿತು ಆಫ್ಟರ್ ದುನಿಯಾ.
ಓಕೆ ಹ್ಞೂ
ಅವರಲ್ಲಿದ್ದಂಥ ಒಂದು ಟೆಕ್ನಿಕಲ್ ಕ್ವಾಲಿಫಿಕೇಷನ್, ಅಂದರೆ ಅವ್ರು ತೋರಿಸಿದ ರೀತಿ, ಅಂದರೆ ಅವ್ರು ಏನು ಅದ್ರ ಮೇಲೆ ಓದಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂಗಂತಲ್ಲ, ಬಟ್ ಅವ್ರ ಸಿನಿಮಾ ನೋಡಿದ್ಮೇಲೆ ಅವರಲ್ಲಿ ಇಷ್ಟ ಆಗಿದ್ದಂಥ ಒಂದು ರಾನೆಸ್ ಏನಿತ್ತು ಸಿನಿಮಾದಲ್ಲಿ, ಮೇಕಿಂಗ್ ಆಗಲಿ, ಡೈಲಾಗ್ಸ್ ಆಗಲಿ, ಅದರಲ್ಲಿ ಆ್ಯಕ್ಟ್ ಮಾಡಿದಂಥ ಪ್ರತಿಯೊಬ್ಬರನ್ನ ಹೇಗೆ ಮೋಟಿವೇಟ್ ಮಾಡಿರ್ತಾರೆ ಅನ್ನೋ ನನ್ನ ಫೀಲಿಂಗಲ್ಲಿ ನನಗೆ ತುಂಬ ಇಷ್ಟ ಆಯಿತು.
ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ
ಇನ್ಫ್ಯಾಕ್ಟ್ ಕತೆ ಅಂತ ಬಂದು ಸೂರಿ ಸರ್ ನನಗೆ ಎಕ್ಸ್ಪ್ಲೇನ್ ಮಾಡಿದಾಗ
ಹ್ಞೂ
ನನಗೆ ಆ್ಯಕ್ಚುಲಿ ಒಂದು ರೀತಿಲಿ ಸರಿಗೆ ಅರ್ಥ ಆಗಲಿಲ್ಲ ಅವಾಗ.
ಓಕೆ
ಅಂದರೆ I was bit confused ಏನು, ಬಟ್ ರಾಘಣ್ಣ ಅವ್ರಿಗೆ ಅದು ಸಿನಿಮಾ ಏನು ಅಂತ ಅರ್ಥ ಆಯಿತು.
ಹ್ಞೂ ಹ್ಞೂ ಹ್ಞೂ
ನಂತರ ಸುಮಾರು ಸಲ ಸಾರು ರಾಘಣ್ಣ ಅವರೆಲ್ಲ ಡಿಸ್ಕಸ್ ಮಾಡಿದ್ಮೇಲೆ ಆವಾಗಲೂ ಮಧ್ಯ ಮಧ್ಯದಲ್ಲಿ ಎರಡು ಮೂರು ಸಲ ಸೂರಿ ಸರ್ ಫೋನ್ ಮಾಡಿದಾಗ ಒಂದೊಂದು ಬಿಟ್ಟು ಹೇಳಿದ್ರು, ಈ ಥರ ಬರುತ್ತೆ, ಈ ಥರ ಒಂದು ಸೀನ್, ಈ ಥರ ಒಂದು ಸೀನ್, ಹಿಂಗೆ ಹಿಂಗೆ ಅಂತ. ಬಟ್ ಅಲ್ಟಿಮೇಟ್ಲಿ ಗೊತ್ತಾಗಿದ್ದೆ ಲಾಸ್ಟಲ್ಲಿ ಡೈಲಾಗ್ ರೀಡಿಂಗ್ ಕೊಟ್ಟಾಗ ಅವ್ರ ಕತೆ ಹೇಳಿದಾಗ ನನಗೆ ಫಸ್ಟ್ ಟೈಮ್ ಅನಿಸಿದ್ದನ್ನೇ ನನ್ನ ಮನಸ್ಸಲ್ಲಿ ಇಟ್ಕೊಂಡು ಏನಂತಂದರೆ, ಈ ಸಿನಿಮಾನ ಇನ್ನೊಬ್ಬರಿಗೆ ಕತೆ ಹೇಳೋಕ್ಕಾಗಲ್ಲ.
ಹ್ಞೂ ಎಸ್
ಈಗ ನಾನೇ ಆ ಸಿನಿಮಾನ ನನ್ನ ಜೊತೆ ಕೂತ್ಕೊಂಡು ನನ್ನ ನನ್ನ ವೈಫ್ಗೂ ನಾನು ಒಂದ್ಸಲ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡೋದು ಅವಳಿಗೂ ಅರ್ಥ ಇಲ್ಲ.
ಹ್ಞೂ ಹ್ಞೂ.
ಸೊ ಆಯ್ತು, ಓ ನಾನು ಅದೇ ಬೋಟ್ಲೇ ಇದ್ದೀನಿ, ನನಗೂ ಅರ್ಥ ಆಗಿಲ್ಲ.
ಓಕೆ
ಬಟ್ ಡೈಲಾಗ್ ರೀಡಿಂಗ್ ಎಲ್ಲ ಕೊಟ್ಮೇಲೆ ಅಂದಿದ್ದೇನೆಂದರೆ, ಸಿನಿಮಾ ಆಚೆ ಬಂದಮೇಲೆ ನೀವು ಇನ್ನೊಬ್ರು ಕತೆ ಹೇಳೋಕ್ಕಲ್ಲ, you have to ಇನ್ನೊಬ್ರಿಗೆ ಹೋಗಿ ಹೇಳಬೇಕು ದಯವಿಟ್ಟು ಸಿನಿಮಾ ನೋಡಿ ಅಂತ.
ಹ್ಞೂ ಹ್ಞೂ
ಅದೊಂದು ವಿಷನ್ ಇದೆ ಅಂತ ಗೊತ್ತಾದ್ಮೇಲೆ ನಾನು ಒಂದೇ.
ಓಕೆ ಸೂರಿ, ಈಗ ಪುನೀತ್ ಅವರನ್ನ ನೀವು ಹಾಕ್ಕೊಂಡು ಸಿನಿಮಾ ಮಾಡೋದಕ್ಕೆ ಹೊರಟಾಗ ಆ ಒಂದು ಐಡಿಯಾ ನಿಮಗೆ ಹೇಗೆ ಬಂತು? ಯಾಕಂದರೆ ದುನಿಯಾದಲ್ಲಿ ಜಂಗ್ಲಿಯಲ್ಲಿ ವಿಜಯ್ ಅವರನ್ನ ಕಾಸ್ಟ್ ಮಾಡಿದ್ರಿ, ಅದಾದ ಇಂತಿ ನಿಮ್ಮ ಪ್ರೀತಿಯ ಶ್ರೀನಗರ್ ಕಿಟಿ. ಬಟ್ ಒಬ್ಬ ಎಸ್ಟಾಬ್ಲಿಷ್ಡ್ ಹೀರೋ ಪುನೀತಿಗಿರುವಂಥ ಒಂದು ಇಮೇಜ್, ಸೊ ಅದನ್ನು ಈ ಫಿಲ್ಮಿಗೆ ನಾನು ತಗೋಬೇಕು, ಈ ರೀತಿಯಾಗಿ ನಾನು ಪುನೀತನ್ನ ತೋರಿಸ್ಬೇಕು, ಸೊ ಅದನ್ನು ಯಾವ ರೀತಿ ಚಾಲೆಂಜಿಂಗ್ ಆಗಿ ತೊಗೊಂಡ್ರಿ ಅಥವಾ ಜಸ್ಟ್ ಒಂದು ಗ್ಯಾಂಬಲ್ ಮಾಡಿದ್ರ?
ಇದು ಗ್ಯಾಂಬಲ್ ಅಂತ ಬರಲ್ಲ. ಅಂದರೆ ಸರ್ರು ಏನಿದೆ, ನಂಗೆ ಸರ್ ತುಂಬ ಇಷ್ಟ, ಅವರು ನನ್ನನ್ನು ತುಂಬ ಇಷ್ಟ ಅಂತ ಕರೀತಾರೆ.
ಹ್ಞೂ
ಅಥವಾ ಅವ್ರ ಪರ್ಫಾರ್ಮೆನ್ಸ್, ಅವ್ರ ಫೈಟ್ ನನಗೆ ನನಗೆ ಅವ್ರದ್ದು ಅಂದರೆ ಚಿಕ್ಕ ವಯಸ್ಸಿಂದ ಸಿನಿಮಾ ನೋಡ್ಕೊಂಡು ಬಂದಿರೋರು ನಾವು.
ಹೇಗೆ ಏನು ಏನಕ್ಕೆ ಏನಕ್ಕೆ ಪುನೀತ್ ಇಷ್ಟ ಆಗ್ತಾರೆ ಸೂರಿಗೆ? ಹ್ಞೂ
ಅದ್ರ ಜೊತೆಗೆ ಇಲ್ಲಿ ಪ್ರತಿಯೊಬ್ಬ ನಿರ್ದೇಶಕನಿಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಪ್ರತಿಯೊಬ್ಬನಿಗೂ ಒಂದು ಚಾಲೆಂಜ್ ಇರುತ್ತೆ, ನಾನು ಅಪ್ಪು ಸರ್ ಡೈರೆಕ್ಟ್ ಮಾಡಬೇಕು ಅನ್ನೋದು.
ಓಕೆ ಹ್ಞೂ ಹ್ಞೂ
ಬರ್ತಿರೋ ಎಲ್ಲ ಹುಡುಗರಿಗೂ ಇರುತ್ತೆ. ಸರಿ, ಅದು ನಮಗೂ ಹೇಳಿದ್ದಾರೆ ಸುಮಾರು ಜನ ಹಂಗೆ.
ಹ್ಞೂ
ಅಂದರೆ ನಾವು ದುನಿಯಾ ಮಾಡಿದಾಗ ರಾಘಣ್ಣವ್ರು ಕರೆದು ಮನೆಗೆಲ್ಲ ಕರೆದಿದ್ದಾಗ ಮಾಡುವಂತಿದ್ದ, ಆದರೆ ನನಗೆ ಧೈರ್ಯ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಅದೇನು ದುನಿಯಾ ಆಗಿದೆ ಅದು ಅದರ ನಂತರದ್ದು ನನಗೆ ಕಷ್ಟ ಆಗ್ತಿದೆ, ಯಾಕಂದರೆ ಅದು ಸಿಕ್ಕಾಪಟ್ಟೆ ಎನರ್ಜಿ ತಿಂದ್ಬಿಟ್ಟಿತ್ತು ದುನಿಯಾ ನಂದು.
ಹ್ಞೂ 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 ಓಕೆ
ಸರಿ, ನಾನು ಗ್ಯಾಪ್ ತೊಗೊಂಡೆ, ಸರ್ಗೆ ಆಗಾಗ ಸಿಗ್ತಿದ್ದೆ ಸಿಗ್ತಿದ್ದೆ ಸರಿ, ತುಂಬ ವರ್ಕ್ ಮಾಡ್ಕೊಂಡಿದ್ದೆ ಒಂದಷ್ಟು ಒಂದಷ್ಟು ಸಿನಿಮಾಗಳು ನೋಡಿದ್ದೆ ಸರ್ದು.
ಹ್ಞೂ
ಒಂದು ನನಗೊಂದು ಆಸೆ, ನಾನು ಅವರ ಅಭಿಮಾನಿಯಾಗಿ ನನ್ನ ನಾನು ನನ್ನೊಂದು ಕಲ್ಪನೆಯಲ್ಲಿ ನಾನು ಸ್ಕ್ರೀನಲ್ಲಿ ಹಿಂಗೆ ನೋಡಬೇಕು ಅನ್ನೋ ಒಂದು ಆಸೆ ಇತ್ತು.
ಹ್ಞೂ ಹ್ಞೂ
ಸರಿ, ಅದನ್ನು ಜಾಕಿಲಿ ಅಂದರೆ ಜಾಕಿ ಕತೆ ಅಂತ ಸರ್ಗೆ ಹೇಳೋಕ್ಕೆ ಹೋದಾಗ ಅದು ಇರಲಿಲ್ಲ. ಅದು ಕತೆ ಅಂದರೆ ಕತೆಯ ರೂಪದಲ್ಲಿ ಹೇಳೋಕ್ಕಾಗಲ್ಲ, ಅದು ಪಕ್ಕಾ ಸ್ಕ್ರೀನ್ ಪ್ಲೇ ಸಿನಿಮಾ ಅದು. ಓಕೆ, ಅದು ಒಂದು ಒಂದು ಸೆಕೆಂಡ್ ಏನಾದರೂ ವೇಸ್ಟ್ ಮಾಡಿದ್ರೆ ನಿಮಗೆ ಮೂವ್ ಬೇರೆ ಮೂವ್ಮೆಂಟ್ ತೊಗೊಳುತ್ತೆ.
ಹ್ಞೂ
ಒಂದು ಆ್ಯಕ್ಸಿಡೆಂಟ್ ಪೀಸ್ ಅದರಲ್ಲಿ ಇಡೀ ಸಿನಿಮಾದ ವೇಗನ ಬೇರೆ ಥರ ಮಾಡುತ್ತೆ.
ಹ್ಞೂ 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 ಓಕೆ
ಆ ಥರದ ಎಲಿಮೆಂಟ್ಗಳು ತೊಗೊಂಡು, ಅಂದರೆ ಈಗ ಹಳೇ ಸ್ಕ್ರೀನ್ ಪ್ಲೇಗಳ ರೀತಿ ಸಿನಿಮಾಗಳನ್ನ ಮಾಡೋಕ್ಕಾಗಲ್ಲ ಈಗ.
ಹ್ಞೂ
ಅಂದರೆ ತುಂಬ ನೀಟ್ ಕತೆನೂ ಕೂಡ ಇವತ್ತು ವರ್ಕ್ ಆಗಲ್ಲ.
ಓಕೆ
ಆ ಫಾರ್ಮೆಟ್ ಬಿಟ್ಬಿಟ್ಟವ್ರೆ. ಅಂದರೆ ತುಂಬ ಚೆನ್ನಾಗಿ ಕತೆ ಹೇಳಿದ್ರು ಜನ ಬೈತಾರೆ, ಅದಾಗಿದೆ. ಏನು ನಮಗೆ ದಡ್ರ ನಾವು ಯಾಕೆ ಹಿಂಗೆ ಹೇಳ್ತೀಯ ಅಂತ. ಹ್ಞೂ ಸರ್, ಅದು ಹಾಂ ಏನು ನನಗೆ ಗೊತ್ತಾಗ್ತಿದೆ ಅಂತಾರೆ.
ನಿಜ. ಏನು ವೇದಾಂತ ಹೇಳೋದಕ್ಕೆ ಹೊರಟಿದ್ಯಾ ನೀನು? ನಾನು ಯಾಕೆ ಕೇಳ್ಬೇಕು ನಿನ್ನ ವೇದಾಂತ, ನನಗೆ ಗೊತ್ತು. ಹ್ಞೂ
ಓಕೆ, ನನಗೆ ಗೊತ್ತಾಗ್ತಿದೆ, ಓಕೆ ಒಂದು ತಂಗಿನ ಸರಿ ಕೊನೆಗೆ ಉಳಿಸ್ತೀಯ ಅಂತ ನಂಗೆ ಗೊತ್ತಪ್ಪ ಅಂತಾರೆ.
ಹ್ಞೂ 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 ಹೌದು.
ಆಲ್ರೆಡಿ ಗೊತ್ತಾಗತ್ತೆ. ಸರಿ, ನಾವು ಹೇಳೋದು ನಿನ್ನ ಗೆಸ್ಸಿಂಗಿಗೆ ಬಿಡ್ದಿರ ನಾನು, ನೀನು ಒಂದು ಕ್ಷಣ ನನ್ನ ನನ್ನ ನೆಕ್ಸ್ಟ್ ಮೂವ್ ನಿನ್ಗೆ ಅರ್ಥ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮಾಡೋಕ್ಕೆ ತುಂಬ ತುಂಬ ಶ್ರಮ ಬೇಕಾಗತ್ತೆ.
ಓಕೆ
ಅದು ಅದೇ ಒಂದು ಸಿಂಪಲ್ ಫಾರ್ಮೆಟಲ್ಲಿ ಎದುರು ಕೂತ್ ಕೂತು ಕತೆ ಹೇಳೋದು ಅದು ತುಂಬ ಸಿಂಪಲ್.
ಹ್ಞೂ ಓಕೆ ಹ್ಞೂ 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 ಹ್ಞೂ
ಅದು ಚಂದಮಾಮ ಅಥವಾ ಆ ಥರದ್ದು ಹೇಳ್ಬೋದು. ಈಗಿಲ್ಲ, ಈಗ ಮಾಡ್ತಿರೋ ಯಾವುದೇ ಫಾರ್ಮೆಟ್ ಸಿನಿಮಾಗಳು ಆ ದಿಕ್ಕಲ್ಲಿಲ್ಲ.
ಹ್ಞೂ ಓಕೆ ರೈಟ್.
ಇವಾಗ ಸಿಂಪಲ್.
ಹಾಂ ಹೇಳಿ ಹೇಳಿ ಹೇಳಿ.
ಇನ್ನೊಂದು ನಾನು ಸೆಂಟ್ರಲ್ ಟೈಟಾನಿಕ್ ನೀವು ನೋಡೋಕ್ಕೆ ಟೈಟಾನಿಕ್ ಹೋಗ್ತೀರಾ, ಅವ್ನು ಬಿಗಿನಿಂಗ್ ಟೈಟ್ಲ್ ಕಾರ್ಡಲ್ಲೇ ಹೇಳ್ತಾನೆ ನಿಮಗೆ ಇದು ಮುಳುಗೋಗುತ್ತೆ ಅಂತ ಅಲ್ವಾ?
ಹ್ಞೂ ಹೌದು. ಹ್ಞೂ ಅಂದರೆ ಸ್ಟೋರಿ ಗೊತ್ತಾಗೋಯ್ತು.
ಮತ್ತು ಹೊರಗಡೆನೂ ಗೊತ್ತು ನಮಗೆ ಇದು ಮುಳುಗೋಗೋ ಕತೆ ನಾನು ನೋಡೋಕೆ ಹೋಗ್ತಾ ಇದ್ದೀನಿ ಅಂತ.
ಹ್ಞೂ ಎಸ್ ಹೌದು.
ಅಲ್ಲಿಂದ ನಿಮಗೆ ಎರಡು ಗಂಟೆ ನಿಮ್ಮನ್ನು ಕಂಟಿನ್ಯೂಸ್ ಆಗಿ ಹಿಡಿದಿಡೋದು ಏನದು?
ಹ್ಞೂ ಓಕೆ,
ಮುಳುಗುತ್ತೆ ಅಂತ ಬಿಗಿನಿಂಗ್ ಟೈಟ್ಲಲ್ಲೇ ಹೇಳ್ಬಿಟ್ಟು ತಿರ್ಗಾ ಅವನು ಸಿನಿಮಾನ ಕಂಟಿನ್ಯೂ ಮಾಡ್ತಾನೆ.
ಕಂಟಿನ್ಯೂ ಮಾಡ್ತಾನೆ, ರೈಟ್.
ಅಲ್ಲಿ ಬರೋದೊಂದು ಪ್ರೇಮ ಕಥೆ, ಅದರ ಎಲ್ಲ ವಿಷಯಗಳು ಮನುಷ್ಯನ ಬಿಚ್ಚಿಡ್ತಾ ಹೋಗ್ತಾರೆ.
ಎಳೆ ಎಳೆಯಾಗಿ ಬಿಚ್ಚಿಡ್ತಾನೆ, ರೈಟ್.
ಅದು ಆ ಥರದ್ದು.
Okay fine. Puneeth, ಈಗ ಜಾಕಿ ಟೈಟಲ್ ಕೇಳಿದಾಗ ನಿಮಗೆ ಒಂಥರ ಅನ್ನಿಸ್ಲಿಲ್ಲ? ಯಾಕಂದರೆ ನಿಮ್ಮ ಚಿತ್ರಗಳ ಹಳೆ ಚಿತ್ರ ಅಪ್ಪು ಆಗಿರ್ಬೋದು, ವಂಶಿ ಆಗಿರ್ಬೋದು, ಆಕಾಶ್ ಆಗಿರ್ಬೋದು, ನಿಮ್ಮ ಹೆಸರು ಮೇಲೆ ಓಡುತ್ತೆ, ನಿಮ್ಮ ಹೆಸರನ್ನೇ ಆ ಕ್ಯಾರೆಕ್ಟ್ರಲ್ಲಿರುವಂಥ ಹೆಸರು ಚಿತ್ರದ ಹೆಸರಾಗಿರುತ್ತೆ. ಬಟ್ ಜಾಕಿ, ಇದು ಚಿತ್ರಕ್ಕೂ ಆ ಜಾಕಿಗೂ ಏನಾದರೂ ಸಂಬಂಧ ಇದೆಯಾ? ನಿಮಗೆ ಕೇಳಿದಾಗ ಒಂಥರ ಅನ್ನಿಸ್ಲಿಲ್ವಾ? ಏನು ಅನ್ನಿಸ್ತು ನಿಮಗೆ?
ಇಲ್ಲ, ನನಗೆ ಆ್ಯಕ್ಚುಲಿ ಪ್ರತಿ ಸಲ ಸಿನಿಮಾ ಮಾಡ್ಬೇಕಾದ್ರೆ ಏನಾದರೂ ಈ ಥರ ಕೇಳಿದ್ರೆ ನನಗೆ ಅನ್ಕೋ ನನಗೆ ಯಾಕೆ ಕೇಳೋಕೆ ಹೋಗ್ತೀರಾ ಅಂತ.
ಅಲ್ಲ, ಇದು ಕ್ವಶನ್ ರಾಂಗ್ ಇದು.
ಹಾಂ
ಆ್ಯಕ್ಚುಲಿ ನೀವು ಸಿನಿಮಾ ನೋಡಿಲ್ಲ.
ಹಾಂ
ಜಾಕಿಗೂ ಜಾನಕಿ ರಾಮನಿಗೂ ಸಂಬಂಧ ಇದೆ. ಮತ್ತು ಜಾಕಿ ಅನ್ನೋದು ನಿಮಗೆ ಹೇಗೆ ಹೊಂದುತ್ತೆ ಅಂತ ನೀವು ಕೇಳ್ತಿದ್ರಿ ಈಗ, ಅದು ರಾಂಗ್ ಕ್ವಶನ್ ಅದು.
ಹಾಂ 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 ಹಾಂ
ಆ್ಯಕ್ಚುಲಿ ಸಿನಿಮಾ ನೋಡಿದರೆ ನೀವು ಪ್ರಶ್ನೆ ಕೇಳೋದೇ ಇಲ್ಲ, ನೀವು ಕೇಳೋದಿಲ್ಲ ಈ ಪ್ರಶ್ನೆ.
ಹಾಂ, ಕೇಳ್ತಿರ್ಲಿಲ್ಲ.
ಓಕೆ, ಖಂಡಿತ ಇಲ್ಲ.
ನೋಡಿದಿರ ಪಿಕ್ಚರ್ ನೀವು?
ಯಾಕಂದ್ರೆ ನನಗೆ ಟೈಮ್ ಆಗಲಿಲ್ಲ. ಆ್ಯಕ್ಚುಲಿ ಫ್ರಾಂಕ್ಲಿ ಸ್ಪೀಕಿಂಗ್ ನನಗೆ ಟೈಮ್ ಟೈಮ್ ಆಗಲಿಲ್ಲ.
ಓಕೆ, ಅವಾಗ ಈ ಹಾಂ ಅವಾಗ ಈ ಪ್ರಶ್ನೆ
ಬಟ್ ತುಂಬ ಕೇಳ್ಪಟ್ಟೆ ನಾನು, ಚೆನ್ನಾಗಿದೆ, but I missed it
ಹಾಂ,
ಅಲ್ಲ, ನೀವು ಹೋಗಲಿ Song ಕೇಳಿದ್ದೀರಾ?
I guess. ಹ್ಞೂ ಎಸ್ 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 ಹಾಂ
ಜಾಕಿ ಜಾಕಿ ಅಂತ ಒಂದು ಸಾಂಗ್ ಬರುತ್ತಲ್ಲ, ಅದರಲ್ಲಿ ಅವನ ಇಡೀ ಚರಿತ್ರೆ ಹೇಳ್ಬಿಡ್ತೀವಿ ಅವನೇನು ಅಂತ ಕೇಳಿದಿರ ಅದು?
ಹಾಂ ಹಾಂ ಸೇಮ್ ಹಾಗಾದ್ರೆ ಅದೇ ಕ್ಯಾರೆಕ್ಟರ್.
ಸೇಮ್. ನನ್ನ ಹೆಸರು ಬಂದು ಜಾನಕಿರಾಮ್.
ಹಾಂ, ಜಾನಕಿ ರಾಮ್. ಹ್ಞೂ,
ಸೊ ನನ್ನ ನಿಕ್ನೇಮ್ ಆಗಿ ಜಾಕಿ ಅಂತ ಕರೀತಾರೆ.
ಜಾಕಿ ಅಂತ ಕರೀತಾರೆ. ಓಕೆ.
ಬಟ್ ನನಗೂ ಈ ಥರ ಯಾವಾಗಲಾದ್ರೂ ಕ್ವೆಶನ್ ಒಂದು ಕೇಳಿದಾಗ ನೀವು ಈ ಥರ ಹೆಸರಿಡ್ತಿದ್ದೀರಿ, ನಿಮ್ಗೇನು ನನಗೆ ಇಮೇಜ್ ಮೇಲಾಗಲಿ ಇದ್ರ ಮೇಲಾಗಲಿ ಒಂದು ಸಬ್ಜೆಕ್ಟ್ ಹಿಡಿದ್ರೆ ನನಗೆ ನಾನು ಆ್ಯಕ್ಸೆಪ್ಟ್ ಮಾಡ್ಕೊಡಲ್ಲ.
ಹ್ಞೂ
ನನಗೇನಂದರೆ ನೋ, ನನಗೆ ಒಂದು ಒಳ್ಳೆ ಚಿತ್ರದಲ್ಲಿ ಆ್ಯಕ್ಟ್ ಮಾಡಬೇಕಷ್ಟೇ.
ಹ್ಞೂ
ಅದು ಹೆಸರು ಹಿಂಗಿದೆ ಹಂಗಿದೆ,
ಹ್ಞೂ
ನಿಮ್ಗೆ ಈ ಥರ ಯಾರೋ ಬಂದು ಬೀಳ್ತಾರೆ, ನಿಮ್ಗೆ ಈ ಥರ ಇದು ಮಾಡಬೇಕು, ಬಟ್ ಇಮೇಜ್ಗೆ ಎಫೆಕ್ಟ್ ನನಗೆ ಅದೆಲ್ಲ ತೊಂದರೆನೇ ಇಲ್ಲ. ನನಗೆ ಪಿಕ್ಚರ್ ಚೆನ್ನಾಗಿರ್ಬೇಕು, that is what I need
ಅದು ನನಗೆ ನೋಡಿ ಅದು ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಒಬ್ಬ ನಟ ಅಷ್ಟೇ ಅದು.
ಹ್ಞೂ
ಅಂದರೆ ಇವಾಗ ಅಪ್ಪಾಜಿ ನೆನೆಸ್ಕೊಂಡ್ರೆ ಈ ವಿಚಿತ್ರವಾದ ಕ್ಯಾರೆಕ್ಟರ್ಗಳಿದೆ. ಕುರುಡನಾಗಿ ಮಾಡಿದ್ದಾರೆ, ಇನ್ನೊಂದು ಮಾಡಿದ್ದಾರೆ, ಕಳ್ಳನಾಗಿ ಮಾಡಿದ್ದಾರೆ, ಇನ್ಸ್ಪೆಕ್ಟರ್, ಎಷ್ಟು ತೊಗೋಬೋದು ನೀವು.
ಹೌದು, ಎಸ್ ಎಸ್.
ಅಂದರೆ ನಾವು ಹೇಳೋದು ಇವಾಗ ಇವು ಇವಾಗ ನಾಳೆ ಇವ್ರನ್ನೊಂದು ಸಿನಿಮಾಲಿ ನಾನು ಕಳ್ಳನ್ ಥರ ನೋಡ್ಸೋಕ್ಕೆ ಶುರು ಮಾಡಿದ್ರೆ ಅದನ್ನು ನಾನು ಹೇಳೋದು ಒಬ್ಬ ನಟನಾಗಿ ನೀವು ತೊಗೊಳ್ಳೇಬೇಕಾಗತ್ತೆ.
ಹ್ಞೂ, ಜೇಮ್ಸ್ ಬಾಂಡ್ ಅದನ್ನಂತೂ ಮರೆಯೋ ಹಾಗೆ ಇಲ್ಲ ಅಜನವರು. ಹ್ಞೂ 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 ಹ್ಞೂ
ಇಲ್ಲ ನೀವು ಕೊನೆಯವರೆಗೂ ಒಳ್ಳೆಯದೇ ಮಾಡಬೇಕು ಅಂದರೆ ಹೆಂಗೆ ಅದು ಸಾಧ್ಯ?
ಡೆಫಿನೆಟ್ಲಿ.
ರೈಟ್.
ಅಂದರೆ ನನಗೆ ಇದು ನಾನು ಹಂಗೆ ಕೇಳ್ದಾಗ ನಾನು ಎಂಬರೇಜ್ ಆಗ್ಬಿಡ್ತೀನಿ, ಇಲ್ಲ ಪರವಾಗಿಲ್ಲ, ನಾನು ಫಸ್ಟ್ ನಾನು ಚೆನ್ನಾಗಿ ಮಾಡಿದ್ದೀನೋ ಗೊತ್ತಾಗಬೇಕು ಅಷ್ಟೇ, ನನಗೆ ಬೇರೆಯವ್ರು ನನಗೆ ಈಗ ಪ್ರಾಬ್ಲಮ್ ಇಲ್ಲ.
ಹ್ಞೂ ಓಕೆ.
ನೀವು ನಿಮ್ಮದು
ಬಹುಶಃ ಪುನೀತ್ ಅವರನ್ನ ಈ ಚಿತ್ರರಂಗದಲ್ಲಿ ಒಬ್ಬ ಡಿಫ್ರೆಂಟ್ ಆಕ್ಟರ್ ಆಗಿ ನೋಡೋದಕ್ಕೂ ಬಹುಶಃ ಇದು ಕಾರಣ ಆಗಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ ನಿಮ್ಮ ಶೇಡ್ಸ್ ಬೇರೆ ಬೇರೆ ಚಿತ್ರದಿಂದ ಚಿತ್ರಕ್ಕೆ ನಿಮ್ಮ ಶೇಡ್ಸ್ ಬದಲಾಗ್ತಾ ಹೋಗ್ತಾ ಇರುತ್ತೆ. ಒಂದೇ ಶೇಡನ್ನ ಇಟ್ಕೊಂಡು ಒಂದೇ ಎಳೆನ ಇಟ್ಕೊಂಡು ಪುನೀತ್ ಅವರು ಬರ್ತಾ ಹೋಗಲ್ಲ. ಆಕ್ಷನ್ ಅಂದ್ರೆ ಮತ್ತೆ ನೆಕ್ಸ್ಟ್ ಮೂವಿ ಆಕ್ಷನ್, ಮತ್ತೆ ನೆಕ್ಸ್ಟ್ ಮೂವಿ, ಆ ರೀತಿ ಇರೋದಿಲ್ಲ. ಡಿಫ್ರೆಂಟ್ ಶೇಡ್ಸ್ ಇರುತ್ತೆ. ಬಹುಶಃ ಅದೇ ನಿಮ್ಮನ್ನ ಡಿಫ್ರೆನ್ಸ್ ಡಿಫ್ರೆನ್ಸ್ ಇದೆ ಅಂತ ಅನ್ಸುತ್ತೆ. ಅದನ್ನೇ ನಿಮ್ಮನ್ನ ಬೇರೆ ವ್ಯಕ್ತಿಯನ್ನಾಗಿ ತೋರಿಸ್ತಾ ಇದ್ದಾರೆ, ಬೇರೆ ಹೀರೋ ಆಗಿ ಅಂತೇಳಿ.
ಅಲ್ಲ ಇದು ಇದ್ರೂ ಇರ್ಬೋದು. ಯಾಕಂದ್ರೆ ಬಟ್ ಏನಂದರೆ ನಮಗೇನಂದರೆ ಫಸ್ಟ್ ಆಫ್ ಆಲ್ ನಂದು ಇದು ಬರೀ ನನ್ನ ಫೋರ್ಟೀನ್ತ್ ಫಿಲ್ಮ್, ನನಗೆ ಇದು ಹದಿನಾಲ್ಕನೇ ಸಿನಿಮಾ, ಇನ್ನೂ ಹೋಗ್ತಾ ಸಾಕಷ್ಟು ಕಲಿಯೋದಿದೆ.
ಹ್ಞೂ ಓಕೆ.
ನಮ್ಮನ್ನೇ ನಾವು ಬೇರೆ ರೀತಿ ನೋಡಿದಾಗ ಎಲ್ಲೋ ಒಂದು ಕಡೆ ಖುಷಿ ಪಡ್ತೀವಿ. ಇನ್ಫ್ಯಾಕ್ಟ್ ಸೂರಿ ಸರ್ಗೆ ಮೊನ್ನೆ ಹೇಳಿದೆ, ನಾನು ಫಸ್ಟ್ ಟೈಮ್ ನನ್ನ ಸಿನಿಮಾ ನೋಡಿದೆ ಆಫ್ಟರ್ ಎರಡನೇ ಸಲ ನಾನು ನೋಡ್ತಾ ಇರೋದು. ನನ್ನ ಮೂರನೇ ಸಿನಿಮಾ ಆದಮೇಲೆ ಇದನ್ನೇ ಒಂದೇ ಫುಲ್ ಕೂತ್ಕೊಂಡು ನೋಡಿದ್ದೆ, ಡಬ್ಬಿಂಗಲ್ಲಿ ನನ್ನ ಪೋರ್ಷನ್ ನೋಡಿದ್ದೆ.
ಹ್ಞೂ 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 ಓಕೆ. ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ನನಗೆ ಸುಮಾರು ಕಡೆ ನಾನು ನೋಡೋದು ನನಗಾಗಲ್ಲ, ಏನಾದರೂ ತಪ್ಪು ಕಾಣ್ತಿರುತ್ತೆ, ಇದು ಇದು ಸರಿ ಇಲ್ಲ, ಏನೋ
ಹ್ಞೂ ಈ ರೀತಿ ಮಾಡಬೇಕಿತ್ತು, ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು.
ಇಲ್ಲ ಈ ರೀತಿ ಮಾಡಬೇಕು ಅನ್ನೋದಕ್ಕಿಂತ ನೀವು ಸರಿಗೆ ಮಾಡ್ಬೋದಾಗಿತ್ತ.
ಹಾಂ
ಬಟ್ ಬಟ್ ಕೆಲವು ಸರಿ ಕೆಲವು ಕಡೆ ನೋಡಿದಾಗ ಖುಷಿ ಆಗುತ್ತೆ, ಓ ಎಲ್ಲೋ ಒಂಚೂರು ಏನೋ ಚೆನ್ನಾಗಿದೆ ಅನಿಸ್ತಾ ಇದೆ ಅಂತ. ಅದಕ್ಕೆ ಆಚೆ ಬಂದು thank you sir, thank you sir ಅಂತ ಹೇಳ್ಬಿಟ್ಟು. It's like we tend to learn.
ಹ್ಞೂ Okay, fine. So ಈಗ ಚಿತ್ರನ ಮತ್ತೊಂದು ಆಯಾಮ ನೋಡ್ತಾ ಹೋದರೆ ಒಂದು ಸಾಂಗ್ಸ್, ಸೊ ಆ ಒಂದು ಸಾಹಿತ್ಯ ಆಗಿರ್ಬೋದು, ಆ ಸಾಹಿತ್ಯದಲ್ಲಿ ನೀವು ಹೇಳ್ತಾ ಹೋಗುವಂಥ ಒಂದು ರೀತಿ, ಯೋಗರಾಜ್ ಭಟ್ರು ಹೇಳ್ತಾ ಅವರು ಹೋಗುವಂಥ ಒಂದು ರೀತಿ, ಐದೂ ಸಾಂಗನ್ನು ಒಬ್ಬನೇ ಕೈಯಲ್ಲಿ ಬರ್ಸಿ, ಯೋಗರಾಜ್ ಭಟ್ರ ಹತ್ರ ಬರ್ಸಿ ನಾನು ಸಿನಿಮಾಗೆ ಅಳವಡಿಸ್ಕೋಬೇಕು ಅಂತ ಆ ರಿಸ್ಕ್ ಹೇಗೆ ತೊಗೊಂಡ್ರಿ? ನಿಮಗೆ ರಿಸ್ಕ್ ಅನ್ನಿಸ್ಲಿಲ್ವಾ ಅಥವಾ ಗ್ಯಾಂಬಲ್ ಓಕೆ ತಗೊಳ್ಳೋಣ ಏನಾಗುತ್ತೆ ನೋಡೋಣ ಅಂಥೇಳಿ?
ಇಲ್ಲ, ರಿಸ್ಕ್ ಅಲ್ಲ ಅದು. ಒಂದು ನಾವು ಅಂದರೆ ಯಾವುದೇ ಮೊದಲು ನಿರ್ಧಾರ ಐದು ಸಾಂಗ್ ಇವ್ರಿಗೆ ಕೊಡ್ತೀವಿ ಅಂತ ಏನಿರಲ್ಲ.
ಯಾಕಂದರೆ ಎಲ್ಲ ಫಿಲ್ಮಲ್ಲೂ ನೋಡಿದ್ರೆ ಒಂದು ಹಾಡು ಬರೀತಾರೆ ಯೋಗರಾಜ್ ಭಟ್ರು, ಇಲ್ಲ ಎರಡು ಹಾಡು ಬರೀತಾರೆ, ಡಿಫ್ರೆಂಟ್ ಆಗಿರುತ್ತೆ, ಅದನ್ನು ಅಕ್ಸೆಪ್ಟ್ ಮಾಡ್ತಾರೆ.
ಅದು ಓಕೆ.
ಬಟ್ ಐದು ಹಾಡು.
ಐದು ಹಾಡು ಅಂದರೆ ಈಗ ಒಂದಾಯಿತು. ಏನಂದರೆ ಅವರು ಟ್ಯೂನ್ ಸೆಲೆಕ್ಷನ್ನಲ್ಲಿ ನನಗೆ ಫಸ್ಟು ಎಕರಾಜರಣಿ ನಾವು ಆಲ್ರೆಡಿ ಅಂದರೆ ನಾವೇ ಒಂದು ಟ್ಯೂನ್ ಮಾಡಿ ಬರೆದು ಆಗಿತ್ತದು, ಬರೆದಾಗೋಯ್ತು.
ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ ಫೈನ್.
ಅದು ತುಂಬ ಹಳೇದದು. ಸರಿ, ಅದಾದ ನಂತರ ಅದು ಇವರು ಕೇಳಿದರು, ಸರೆಲ್ಲ ಕೇಳಿದ್ರು, ಅದನ್ನು ಹಾಡು ಕೇಳಿದರು,
ಹ್ಞೂ ಹ್ಞೂ
ಇಂಟರ್ನೆಟ್ಲೆಲ್ಲ ಬಂದ್ಬಿಡ್ತು.
ಅದನ್ನು ಬಿಟ್ಟು.
ಎಸ್
ಸರಿ, ಅದಾದ ನಂತರ ಅಂದರೆ ಟ್ಯೂನ್ಸ್ ಬರಬೇಕಾದ್ರೆ ನಾನು ಅವ್ರ ಜೊತೆ ಜಾಸ್ತಿ ಇರೋಕ್ಕೆ ಟ್ರೈ ಮಾಡ್ತಿದ್ದೆ.
ಹ್ಞೂ
ಅವರು ಅದಕ್ಕೆ ರಫ್ ಲೈನ್ಸ್ ಅಂತ ಏನು ಹಾಕಿದ್ರು, ನನಗೆ ಅದು ಖುಷಿ ಆಯಿತು.
ಹ್ಞೂ
ಒಂದು ಟೈಮ್ ಟ್ಯೂನ್ ಬಂದು ಬರ್ತಿದ್ದಂಗೆ ರಫ್ ಲೈನ್ ಹಾಕ್ತೀವಿ ನಾವು, ಅದಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಅದರ ಹಿಂದಿನ ಸೀನ್ಗಳೆಲ್ಲ ಹೇಳ್ತೀವಿ ಅವ್ರಿಗೆ.
ಹ್ಞೂ
ಆಲ್ರೆಡಿ ಅವರು ಒಂದು ಬರೆದು ಮತ್ತು ಇನ್ನೆರಡು ರೆಡಿ ಇತ್ತು. ನನಗೇನು ಅನಿಸ್ತು ಅಂದರೆ ಓಕೆ, ಇನ್ಯಾವುದೋ ಒಂದು ಡುಯೆಟ್ ಇದೆ, ನಾನು ಜಯಂತಣ್ಣನ ಹತ್ರ ಬರೆಸ್ಬೇಕು ಅಂತಲೂ ಇತ್ತು.
ಓಕೆ,
ಸರಿ, ನಾನು ಒಂದು ನಾ ಸಣ್ಣ ಸ್ವಾರ್ಥ, ಸರಿ ಒಂದು ಆಲ್ಬಮ್ ಪೂರ್ತಿ ಇವರ ಹೆಸರಲ್ಲಿರಲಿ, ಏನಾಗುತ್ತೆ ನೋಡೋಣ.
ಏನಾಗುತ್ತೆ? ಹಾಂ
ಅದು ಅದು ಕೂಡ ಎರಡು ಜಡೆ ತುಂಬ ಚೆನ್ನಾಗಿ ಬಂತು.
ಹ್ಞೂ
ಅವರು ಅದನ್ನು ತುಂಬ ಡೌಟ್ ಏನಂದರು, ಇದು ನೋಡು, ಇದು ಸರಿ ಇಲ್ಲ ಅಂದರೆ ನೀನು ಚೇಂಜ್ ಮಾಡಿಸ್ಕೊ ಅಂತಲೂ ಹೇಳಿದರು.
ಹ್ಞೂ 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 ಎಸ್.
ಅಂದರೆ ತುಂಬ ಚೆನ್ನಾಗಿದೆ ಸಾಹಿತ್ಯ ಅಂತ. ಸರಿ, ಅದು ಸರ್ಗು ಎಲ್ಲ ಎಲ್ಲ ಕೇಳಿದ್ದು ಆದಮೇಲೆ ಅದನ್ನು ಡಿಸೈಡ್ ಮಾಡಿ ಬಿಟ್ಟಿದ್ದು. ಇದರಲ್ಲಿ ಏನು ಅಂದರೆ ಇದನ್ನು ಹಂಗೆ ಮಾಡಿಸ್ಬೇಕು ಆ ಥರದ್ದೇನೂ ಇರಲಿಲ್ಲ.
ಓಕೆ, ಟೈಟಲ್ ಟ್ರ್ಯಾಕ್ ಮೇಲೆ ಹೆಚ್ಚಿಗೆ ಒತ್ತು ಕೊಟ್ಟಿದ್ರ ಜಾಕಿ ಜಾಕಿ, ಯಾಕಂದರೆ ನಿಮ್ಮ ಚಿತ್ರದ ಟೈಟಲ್ ಕೂಡ ಜಾಕಿ ಆಗಿರೋದ್ರಿಂದ ಅದನ್ನೇ ಪ್ರಮೋಟ್ ಮಾಡಬೇಕು, ಆ ಪ್ರಮೋಷನಲ್ ಸಾಂಗ್ ಯಾವ ರೀತಿ ಇರಬೇಕು ಅಂತ ಹೇಳಿ.
ಹೌದು, ಇಲ್ಲಿ ತುಂಬ ಕಷ್ಟ ಬೀಳುವಂಥದ್ದು ಏನಿರಲ್ಲ ಇಲ್ಲಿ.
ಹ್ಞೂ ಪೂರ್ತಿ ಕ್ಯಾರೆಕ್ಟರ್ ಕೂಡ ಹೇಳ್ತಾ ಹೋಗ್ತೀರಾ ಅದರಲ್ಲಿ.
ಅಂದರೆ ನಾವು ಯಾವಾಗ ಯಾವಾಗ ನೀವು ಪ್ರಾಮಾಣಿಕವಾಗಿ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ಬರ್ಕೊತೀರಾ, ಕಷ್ಟ ಅಲ್ಲಿ ಮುಗ್ದೋಗಿರುತ್ತದು, ಇನ್ನೆಲ್ಲ ಕೈಗೆ ಸಿಗ್ತಾ ಹೋಗುತ್ತೆ.
ಫೈನ್. ಹ್ಞೂ
ನಾವು ಅಲ್ಲಿ ಇಡೋ ಇಟ್ಟಿಗೆಗಳು ತಪ್ಪಾಗಿಟ್ಟರೆ ಎಲ್ಲ ತಪ್ಪುಗಳಾಗಿ ಬೀಳುತ್ತೆ.
ಹ್ಞೂ
ಆಗಿರೋದ್ರಿಂದ ಜಾಕಿಗೆ ಸಂಬಂಧಪಟ್ಟಿದ್ದು ತುಂಬ ಕ್ಲಿಯರ್ ಆಗಿದ್ದು, ಅಂದರೆ ಕ್ಯಾರೆಕ್ಟರ್ ಅನ್ನೋದು ಏನು ಅನ್ನೋದು ತುಂಬ ಕ್ಲಿಯರ್ ಆಗಿತ್ತು.
ಓಕೆ.
ಅದಿರೋದ್ರಿಂದ ನಿಮ್ಗೆ ಅಷ್ಟು ಚೆನ್ನಾಗಿ ಅದನ್ನು ಬರೆಯೋಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ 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 ರೈಟ್. ಓಕೆ, ಹಾಗಾದ್ರೆ ಪುನೀತ್, ಇದು ಇಂಟ್ರೊಡಕ್ಷನ್ ಸಾಂಗ್ ನಿಮ್ಮ ಚಿತ್ರದಲ್ಲಿ ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡೋದು ಈ ಸಾಂಗ್ನಿಂದ. ಸೊ ಅದರಲ್ಲಿ ಫೈಟ್ಸ್ ಇದೆ, ಸಾಂಗ್ ಹಾಡ್ತಾ ಹೋಗ್ತೀರಾ, ಫೈಟಿಂಗ್ ಕೂಡ ಅದರಲ್ಲಿ ಮಧ್ಯದಲ್ಲಿ ಬರುತ್ತೆ. ಸೊ ಒಂದು ರೀತಿ ಡಿಫ್ರೆಂಟಾಗಿ ಪಿಕ್ಚರೈಸೇಷನ್ ಮಾಡಿರುವಂಥ ಒಂದು ಸಾಂಗ್ ಅನ್ಸಲ್ವಾ?
ಖಂಡಿತ. ಅಂದರೆ ಫಸ್ಟೇ ಈ ಸಾಂಗ್ ಬಗ್ಗೆ ಹೇಳಿದಾಗ
ಹ್ಞೂ
ಕಾನ್ಸೆಪ್ಟ್ ಪ್ಲ್ಯಾನ್ ಮಾಡ್ಬೇಕಾದ್ರೆ ಸೂರಿ ಸರು ಹೇಳ್ತಾ ಹೋಗ್ತಾಯಿದ್ರು ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಒಂದ್ಸಲಿ ಒಂದು ಕೆಲವು ಸಾಂಗ್ಗಳನ್ನ ಎಡಿಟ್ ಮಾಡಿ ಈ ಥರ ಕಂಡ್ರೆ ಹೆಂಗಿರುತ್ತೆ ಅಂತ, ಕೆಲವು ಇಂಗ್ಲೀಷ್ ಸಾಂಗ್ಸ್ ಇದೆ ಯಾವ್ದಾದ್ರು ಪ್ಯಾಚ್, ಹಾಂ
ನಾವು ಗ್ಲ್ಯಾಡಿಯೇಟರ್ದೆಲ್ಲ ತಂದಿದ್ದು ಒಂದಷ್ಟು ನೋಡೋಣ ಅಂತ, ಅದು ಏನೇನೋ ಯೋಚನೆಗಳಿತ್ತು.
ಏನೇನೋ ಯೋಚನೆಗಳು.
ಯುದ್ಧದೆಲ್ಲ ಒಂದು ಸ್ವಲ್ಪ ಒಂದು ಇನ್ನೊಂದಷ್ಟು ಏನೋ ಅವ್ರನ್ನ ಸೈನಿಕರ ಥರ ತೋರಿಸ್ಬೇಕು, ಹಂಗೇನೋ ಕಮಾಂಡೋಗಳ ಥರ ಬರಬೇಕು, ಏನೇನೋ ಇತ್ತು.
ಹ್ಞೂ ರಾಜಲ್ಲಿ ತೋರಿಸ್ತಿರೋ ರೀತಿಲಿ, ಸೊ ಆ ರೀತಿ ಒಂದು ಏನಾದರೂ ಕಾನ್ಸೆಪ್ಟ್ಸ್ ಇತ್ತು.
ಅಲ್ಲ, ಇಲ್ಲಿ ಏನಾಗುತ್ತೆ ಅಲ್ಲ, ಒಂದು ಪ್ಯಾಟರ್ನ್ ಬರ್ತಾ ಹೋಗುತ್ತೆ, ಅವು ಯೋಚನೆಗಳು ಮಾಡ್ತಾನೆ ಇರ್ತೀವಿ. ಅದರಲ್ಲಿ ಆ ಫೈಟ್ ಕ್ಲಬ್ ಅನ್ನೋದು ಬೇಕು, ಸರಿ, ಅದು ಚೆನ್ನಾಗಿತ್ತು ಕೂಡ, ಅದು ಅದನ್ನು ಯೂಸ್ ಮಾಡೋದು ಚೆನ್ನಾಗಿ.
ಹ್ಞೂ ಹ್ಞೂ Okay fine. Jackie Jackie ಹಾಡು ನಿಜಕ್ಕೂ ಅದ್ಭುತವಾಗಿ ಮೂಡಿ ಬಂದಿದೆ ಪುನೀತ್. ನಿಜಕ್ಕೂ ನಿಮ್ಮ ಒಂದು ಇಂಟ್ರಡಕ್ಷನ್ ಸಾಂಗ್ ಸೂಪರ್ಬ್ ಆಗಿದೆ, ಸೂಪರ್ಬ್ ಆಗಿ ನಿಮ್ಮ ಇಂಟ್ರಡಕ್ಷನ್ ಆಗುತ್ತೆ. ಈ ಕ್ಯಾರೆಕ್ಟ್ರಿಗೂ ಈ ಚಿತ್ರದಲ್ಲಿರುವಂಥ ಜಾಕಿಗೂ ರಿಯಲ್ ಪುನೀತ್ಗೂ ಏನಾದರೂ ಎಲ್ಲಾದರೂ ಒಂದು ಕಡೆ ರಿಸೆಂಬಲ್ಸ್ ಇದೆಯಾ ಈ ಜಾಕಿ ಹಾಡಲ್ಲಿ ಬರುವಂಥ ಒಂದು ಕ್ಯಾರೆಕ್ಟರ್ ಇದಕ್ಕೆ ಡಿಸ್ಕ್ರಿಪ್ಷನ್ಗೆ?
Good question. ಕೆಲವು ಡಿಪಾರ್ಟ್ಮೆಂಟ್ ನನಗೆ ಇಷ್ಟ, ಬಟ್ ನಾನು ಅದು ಮಾಡಿಲ್ಲ. ರಿಯಲ್ ಎಸ್ಟೇಟ್ ಅಂತ ತುಂಬ ಇಷ್ಟ.
ಯಾವುದು Real estate.
Okay.
ಅದ್ರದ್ದು ಇಲ್ಲ,
ಹ್ಞೂ
ಹಾಂ ಸ್ವಲ್ಪ ಲೂಸ್ ಇರ್ಬೋದು.
ಆ ಇದು ಅದರಲ್ಲಿ ಅಂದರೆ ಆ ಕುರುಡಿ ಹತ್ರ ಮಾತಾಡುವಾಗೆಲ್ಲ ಒಂದು ಸ್ವಲ್ಪ ರಿಯಲ್ ಪುನೀತ್ ಏನಿದ್ದಾರೆ ಅವರು ಸಿಗ್ತಾರೆ. ಅಂದರೆ ಕುರುಡಿಗೆ ಆ ಚಪ್ಪಲಿ ಪಿನ್ ಹಾಕಿ ಕೊಡೋದಿರ್ಬೋದು, ಅಲ್ಲಿ ಬರುವಂಥ ಕೆಲವು ಸಂಭಾಷಣೆಗಳಿದೆಯಲ್ಲ, ನನ್ನ ನಾನು ಮಾಡ್ಬೇಕಾದ್ರೆ ಅನಿಸಿದ್ದು ಅದು.
ಕಾಣಿಸ್ತಾರೆ ಅಲ್ಲಿ. ಹಾಂ, ಓಕೆ
ಅದು ಜನರಲ್ ತುಂಬ ನೀ ಇರವ ನೀನು ಕಣ್ಣು ಹಾಕ್ಸ್ಬಿಡ್ತೀನಿ ಅನ್ನೋದು, ಅದು ಅದೊಂದು ಸ್ವಲ್ಪ ಡೈರೆಕ್ಟಾಗಿದೆ ಅದು.
ಹ್ಞೂ
ಓಕೆ ಫೈನ್. ಸೊ ಒಟ್ಟಾರೆ ಒಂದು ಸ್ವಲ್ಪ ರಿಲೇಟಿವ್ ಆಗಿ ಮಾಡ್ಕೊಂಡು ಕ್ಯಾರೆಕ್ಟರ್.
ಆ ಕ್ಯಾರೆಕ್ಟ್ರಿಗೆ ಕೆಲವು ಕಡೆ ಸುಮಾರು ಕಡೆ ಇದೆ ಮಾತು, ಆ್ಯಟಿಟ್ಯೂಡ್ ಕೆಲವು ಕಡೆ, ಬಟ್ ಅಷ್ಟು ಇದಾಗಿಲ್ಲ, ಒಂದು ಮಟ್ಟಕ್ಕೆ.
ಹ್ಞೂ ಓಕೆ Okay fine. ಹಾಗಾದರೆ ಈ ಚಿತ್ರನೂ ಕೂಡ ನಿಮ್ಮದೇ ಆದಂಥ ಒಂದು ಎಕ್ಸ್ಪೀರಿಯನ್ಸಾ ಸೂರಿ?
ಇಲ್ಲಪ್ಪ, ಅದು ಪ್ರತಿ ಸಿನಿಮಾ ಮಾಡಿದಾಗೂ ಇದೊಂದು ಪ್ರಶ್ನೆ ಬರುತ್ತೆ, ನಿಮ್ಮದು ಎಕ್ಸ್ಪೀರಿಯನ್ಸ್.
ಪ್ರತಿ ಸಿನಿಮಾ ಬಂದಾಗಲೂ
ನಾನು ಎಲ್ಲೂ ಬಿದಿರು ಕಾಡಲ್ಲಿ ಹೋಗಿ ಬಿದಿರು ಕಾಡಲ್ಲಿ ನಾನು ಯಾವುದೋ ಪೊಲೀಸಿಗೆ ಡಿಚ್ಚಿ ಹೊಡೆದು ನಾನೆಲ್ಲೂ ಓಡೋಗಿಲ್ಲ, ಅಥವಾ ಯಾವುದು ಆ ಥರ ಫೈಟು ಆಗಲಿ ಅದೆಲ್ಲ, ಮತ್ತು ಆ ಥರದ್ದು ಯಾವುದೋ ಒಂದು ಹುಡುಗಿ ಬಲಿ ಎಪಿಸೋಡಲ್ಲಿ ನಾನು ಹೋಗಿ ಯಾರನ್ನೂ ರಕ್ಷಿಸಿ ಅವಳು ನನ್ನಿಂದ ಬಿದ್ದ ಆ ಥರದ್ದೇನೂ ಆಗಿಲ್ಲ.
ಇಲ್ವಾ? Real estate. Okay fine.
ಎಲ್ಲವೂ ಕಲ್ಪನೆ ಆಗುತ್ತೆ.
ಹ್ಞೂ
ಅದರಲ್ಲಿ ಒಂದು ನಾವು ಎದುರಿಗಿರೋ ವ್ಯಕ್ತಿನ, ಅಂದರೆ ನಮ್ಮ ಇಡೀ ಈ ಯಾರ್ಯಾರನ್ನ ಭೇಟಿ ಮಾಡ್ತೀವಿ, ನೀವು ಇರ್ಬೋದು, ಸರ್ ಇರ್ಬೋದು, ಭೇಟಿ ಮಾಡಿದಾಗ ಪ್ರತಿಯೊಬ್ಬರಿಂದ ಒಂದು ಏನಾದರೂ ಸಣ್ಣದಾಗಿ ಪಿಕ್ ಮಾಡ್ತಾನೆ ಇರ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ
ಅದರಲ್ಲಿ ಆ ಕ್ಯಾರೆಕ್ಟ್ರು ತುಂಬುತ್ತೆ, ಯಾರು ಜಾಕಿ ಅನ್ನೋ ಕ್ಯಾರೆಕ್ಟ್ರು ತುಂಬುತ್ತೆ ಅದರಲ್ಲಿ.
ಓಕೆ
ಅವನಿಗೊಂದಷ್ಟು ಲಿಸ್ಟ್ ಹಾಕ್ತೀವಿ, ಇವನಿಗೆ ಏನು ಇಷ್ಟ ಏನು ಕಷ್ಟ, ಒಂದು ಹುಡುಗಿ ಅಂದರೆ ಏನು ಮಾತಾಡಬಲ್ಲ, ಕೆಲವು ಹುಡುಗರಿಗೆ ಹುಡುಗಿ ಸಿಗದೆಡ್ಗೆ ಅವಳ ಮೇಲೆ ಪ್ರೇಮ ಆಗುತ್ತಾ, ಇದೆಲ್ಲ ಲಿಸ್ಟ್ ಹಾಕಿದಾಗ ಒಂದೊಂದು ಕ್ಯಾರೆಕ್ಟರ್ ಆಗುತ್ತೆ.
ಓಕೆ
ಆ ಥರದ್ರಲ್ಲಿ ಈ ಇಡೀ ಜಾಕಿ ಆ ಕ್ಯಾರೆಕ್ಟರ್ ಬರೀಬೇಕು ಖುಷಿ ಆಗೋದೇನೆಂದರೆ, ಅವ್ನು ಏನು ಕಳ್ಕೊಂಡ್ರು ಅಷ್ಟೊಂದು ತಲೆ ಕೆಡಿಸ್ಕೊಳಲ್ಲ. ಬೈಕ್ ಬೀಳ್ತಿದ್ದಂಗೆ ಜೈ ಮಕ್ಕಳಮ್ಮ, ನನ್ನ ಹಿಂದೆ ಒಂದು ಬಾಡಿ ಇತ್ತಲ್ಲ ಅಂತ ತಿರುಗ್ಬಿಡ್ತಾನೆ ಹಿಂದ್ಗಡೆ.
ಹ್ಞೂ
ಅಂದರೆ ಅಲ್ಲಿ ಅದು ಶೋಕಾಚರಣೆ ಇಲ್ಲ.
ಹಾಂ ಹಾಂ ಹಾಂ
ಮತ್ತು ಅಮ್ಮ ಹೋಗಿ ಅಲ್ಲಿ ಕರ್ಕೊಂಬ ಅಂದರೆ ತಿರ್ಗಾ ದುಡ್ಡು ಬೇಕು, ಅದೇ ಇರುತ್ತೆ ಹೊರತು ಬೇರೆ ಅಂತ ಅದನ್ನು ಚೆನ್ನಾಗಿ ತುಂಬ್ತೀವಿ, ಅದನ್ನು ಮಾಡ್ತೀವಿ ಹೊರತು ಇದು ನಮ್ಮ ಬದುಕಲ್ಲಿ ನಡೀತಾ ಅಂದರೆ ಕಷ್ಟ, ಅದು ಹಂಗೆಲ್ಲ ನಡೆಯೋಕ್ಕಾಗಲ್ಲ.
ಹ್ಞೂ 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 Okay okay fine. Puneeth, ಈ ಚಿತ್ರದಲ್ಲಿ ಆ ಹಾಡು ಕೇಳಿದ ತಕ್ಷಣ ಎಕ್ಕ ರಾಜ ರಾಣಿ ಎಲ್ಲೋ ಒಂದು ಕಡೆ ಗ್ಯಾಂಬ್ಲಿಂಗ್ ಚಿತ್ರನ ಅಂತ ಹೋಗುತ್ತೆ. Life is a gamble, we are all gamblers. ಪುನೀತಿಗೆ ಎಷ್ಟು ಮಟ್ಟಿಗೆ ಅದು ಸೂಟ್ ಆಗುತ್ತೆ? ಸೊ ಈ ಚಿತ್ರದ ಕಾರ್ಡ್ಸ್ ಎಕ್ಕ ರಾಜ ರಾಣಿ ನನ್ನ ಕೈಯೊಳಗೆ,
ಕಾರ್ಡ್ಸ್ ಸಾಂಗಲ್ಲಿ, ಬಟ್ ಇಲ್ಲ ಇಲ್ಲ ಮುಂಚೆಲ್ಲ ಹಿಡ್ದಿದ್ವಿ ಚಿಕ್ಕ ಚಿಕ್ಕ ವಯಸ್ಸೆಲ್ಲ ಡಬಲ್ಸ್ ಡಬಲ್ಸ್ ಆ ಥರ ಚಿಕ್ಕ ಚಿಕ್ಕ ಗೇಮೆಲ್ಲ ಆಡಿದ್ದೀವಿ ಅಷ್ಟೇ ಹೊರತು ಮನೇಲಿ ಯಾವಾಗ ಯಾರಾದರೂ ಕಸಿನ್ಸ್ ಅವ್ರು ಇವ್ರು ಆಟ ಆಡಿದಾಗ ಪಕ್ಕದಲ್ಲಿ ನಿಂತ್ಕೊಂಡು ನೋಡಿದ್ದೀನಿ, but I don't know the game.
ಅದೇ ಫಸ್ಟ್ ಹಿಡಿದಿದ್ದು ಕಾರ್ಡ್ಸ್. ಹ್ಞೂ Okay.
ನನಗೆ ಇನ್ಫ್ಯಾಕ್ಟ್ ಈ ಸಾಂಗ್ ಕೇಳಿದಾಗ ಸ್ವಲ್ಪ ಇದನ್ನೆಲ್ಲ ಟ್ರೈ ಮಾಡ್ತಿದ್ವಿ ಅಲ್ಲೇ,
ಹ್ಞೂ
ಇಲ್ಲ, ಕೆಲವ್ರು
ಶಫ್ಲಿಂಗ್ ಇರ್ಬೋದು.
ಶಫ್ಲಿಂಗ್, ಹಾಂ.
ಕರೆಸಿದ್ದು, ಆದರೆ ಅದನ್ನು ತುಂಬ ಅದರಲ್ಲಿ ಪಂಟ್ರುಗಳು ಯಾರಿದ್ದಾರೆ ಒಂದು ಸ್ವಲ್ಪ ಕರೆಸಿದ್ದು.
ಹಾಂ, ಸೂರಿ ಸರ್ ಫ್ರೆಂಡ್ ಒಬ್ಬರು ಬಂದರು ಅಲ್ಲಿ, ಸತೀಶ್ ಅಂತ ಒಬ್ಬರು,
ಸತೀಶ್ ಅಂತ ಒಂದು ಮಾಡಿರ್ತಿದ್ರು.
ಓಕೆ.
ಅವ್ರು ಬಂದು ಕೆಲವು ಹೇಳ್ಕೊಟ್ರು, ಹಿಂಗೆ ಹಿಂಗೆ ಹಿಡಿಯೋದು, ಇದನ್ನು ಹಿಂಗೆ ಹಿಂಗೆ ಎಸೆಯೋದು, ಹಿಂಗೆ ಹಿಂಗೆ ಹಾಕೋದು.
ಹ್ಞೂ
ನಮಗೂ ಗೊತ್ತಿಲ್ಲ, ಕತೆ ಬರೀಬೇಕಾದ್ರೆ ನಾವು ಒಂದು ತಿಂಗಳು ಅಂದರೆ ಕೆಲವು ಹುಡುಗರ ಹತ್ರ ಕಲ್ತ್ಕೊಂಡಿದ್ದದು ಹೇಗಿರುತ್ತೆ ಏನದು ಅದೆಲ್ಲ.
ಹ್ಞೂ ಹಾಂ ಹಾಂ ಹ್ಞೂ
ನಾನು ನಾನು ಕೂಡ ಆಡ್ತಿರ್ಲಿಲ್ಲ, ಅದು ನಮಗೂ ಆಡೋಕ್ಕೆ ಬರಲ್ಲ, ಸರಿ ಸರ್ಗೂ ಬರಲ್ಲ.
ಹ್ಞೂ ಹ್ಞೂ ಓಕೆ, ಇಬ್ಬರು ಹಾಗಾದರೆ ಗ್ಯಾಂಬ್ಲರ್ಸ್ ಅಲ್ಲ.
ನಮಗೇನೆಂದರೆ ಜಸ್ಟ್ ಅದು ಇಲ್ಲ ಸರಿ, ಅದು ಎಷ್ಟು ಅದು ನಮ್ಮ ಕತೆಗೆ ಎಷ್ಟು ಬೇಕೋ ಅಷ್ಟನ್ನು ಕಲ್ತು ಅದು ಏನು ಏನು ಮಾಡ್ಬೋದು, ಅಂದರ್ ಬಾಯರ್ ಅಂದರೆ ಏನು ಎಷ್ಟಿರುತ್ತೆ
ಹ್ಞೂ ಓಕೆ. ಸೊ ಅಂದರೆ ಏನಕ್ಕೆ ಬಂತಿದೆ ಈ ಚಿತ್ರದಲ್ಲಿ ನಿಮಗೆ ಅದನ್ನು ಆ್ಯಡ್ ಮಾಡ್ಕೋಬೇಕು ಅಂತ ಹೇಳಿ ಅದೊಂದು?
ಅಂದರೆ ಅವನ ಕ್ಯಾರೆಕ್ಟ್ರಿಗೆ ಅದು ತುಂಬ ಸೂಟ್ ಆಗುತ್ತೆ. ಅಂದರೆ ಒಂದು ರಿಯಲ್ ಎಸ್ಟೇಟು ಮತ್ತು ಇಷ್ಟು ಬಿಸ್ನೆಸ್ ಮಾಡಿದವರು ಅಂದರೆ ಅದರಲ್ಲಿ ಹಾಡಲ್ಲಿ ತುಂಬ ಹೇಳ್ತೀವಿ, ಅವನು ಪಂಚರ್ ಅಂಗಡಿ ಪಾನಿಪುರಿ ಅಂತ ತುಂಬ ಲಿಸ್ಟ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಇದೆಲ್ಲದರಿಂದ ಬಡ್ಡಿ ಸಾಲ ತೊಗೊಳೋದು, ಇದು ಬಂದಾಗ ಏನಾಗುತ್ತೆ ಸಡನ್ನಾಗಿ ಆಗೋ ಕೆಲಸ ಏನಂದರೆ ಈ ಆಟದ್ದು ಅಂದರೆ ಒಂದು ಸ್ವಲ್ಪ ದುಡ್ಡು ಹಾಕಿ ಜಾಸ್ತಿ ದುಡ್ಡು ತೊಗೊಳೋದೊಂದು ಬುದ್ಧಿ ಬೆಳೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಅವನಲ್ಲಿ ಯಾವಾಗೂ ಕಾಣಿಸುತ್ತೆ. ಅಂದರೆ ಅವನು ಹೇಳೋದಕ್ಕೆ ಬೆಂಗಳೂರಿಗೆ ಹೋಗ್ಬಿಟ್ಟು ನಾನು ಇಸ್ಪೀಟ್ ಕ್ಲಬ್ ಸೇರಿಕೊಂಡು ಸೆಟ್ಲ್ ಆಗ್ಬಿಡ್ತೀನಿ ಅಂತ.
ಇಸ್ಪೀಟ್ ಕ್ಲಬ್ ಸೇರಿ ಚೆನ್ನಾಗಿ ದುಡ್ಡು ಮಾಡಿ ನಮ್ಮ ತಾಯಿನೂ ಅಲ್ಲೇ ಕರ್ಕೊಂಡ್ಬಂದ್ಬಿಡ್ತೀನಿ ಅಂತ ಇರ್ತಾನೆ ಕ್ಯಾರೆಕ್ಟರ್ ಆ ಥರ.
ಅದೇ ಅವನು ಇನ್ನೊಂದು ಎದುರಿಗಿರೋ ವ್ಯಕ್ತಿಗೆ ಹೇಳ್ತಾನೆ, ಒಂದು ಲಕ್ಷ ರೂಪಾಯಿ ಸಾಲ ಇದೆ ಹೇಗೋ ತೀರಿಸ್ತೀಯ ಅಂದರೆ ಈ ಸಲ ದೀಪಾವಳಿಗೆ ಇಸ್ಪೀಟ್ ಆಡ್ಬಿಟ್ಟು ಎಲ್ಲ ತೀರಿಸ್ಬಿಡ್ತೀನಿ.
ಹ್ಞೂ
ಅಂದರೆ ಕಷ್ಟ ಬಿದ್ದು ತೀರ್ಸೋದಕ್ಕೆ ಕೇಳಿರ್ತಾರೆ, ಆದರೆ ಇಸ್ಪೀಟ್ ಆಡಿ ಅಂತ ಅವ್ನು ಕಿಂಡಲ್ ಮಾಡ್ತಾನೆ.
ಹ್ಞೂ
ಆ ಕ್ಯಾರೆಕ್ಟ್ರಿಗೆ ಅದು ಬೇಕಿತ್ತು ನಮಗೆ, ಇಸ್ಪೀಟ್ ಆಟ ಅನ್ನೋದು ಬೇಕಿತ್ತಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮಾತ್ರ ನಿಮಗೆ ಅಂದರೆ ಇಮ್ಮಿಡಿಯೇಟು ದುಡ್ಡು ಕಳ್ಕೊಳೋದಾಗ್ಬೋದು ಅಥವಾ ಪಡೆಯೋದು, ಎರಡರ ಬಗ್ಗೆನೂ ಇಡೀ ಕ್ಯಾರೆಕ್ಟ್ರು ನಿಮಗೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲೂ ದುಡ್ಡಿಗೆ ಅಷ್ಟೊಂದು ಆಸೆ ಪಡಲ್ಲ, ಅದು ಬರೋದು ನಿಮಗೆ ಆಟದಲ್ಲಿ ಅಷ್ಟು ಇದಿದ್ರೆ ಮಾತ್ರ.
ಓಕೆ, ಹಾಂ, ಓಕೆ ಓಕೆ
ಅದಕ್ಕೋಸ್ಕರ ಅದು ಇಸ್ಪೀಟ್ ತೊಗೊಂಡು
ಹ್ಞೂ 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 ಸೊ ಒಟ್ಟಿನಲ್ಲಿ ಈಗ ನಿಮ್ಮ ನಿಮ್ಮ ಈ ಚಿತ್ರದಲ್ಲಿ ಜಾಕಿಯಲ್ಲಿ no no doubt you are an excellent dancer. So ಈ ಚಿತ್ರದಲ್ಲೂ ಕೂಡ ಅದೇ ರೀತಿ ಒಂದು ಡಾನ್ಸ್ ನಿಮ್ಮಿಂದ ಬಂದಿದೆ ಅಂತ ಅನ್ಸುತ್ತೆ, ಅಥವಾ ನೀಟಾಗಿ ಕೊರಿಯೋಗ್ರಾಫ್ ಆಗದೆ ಇರುವಂಥ ಒಂದು ಸ್ಟೆಪ್ಸ್, ರಾ ಸ್ಟೆಪ್ಸ್ ನಿಮ್ಮಿಂದ ಬಂದಿದೆ ಅಂತ ಅನ್ಸಲ್ವಾ?
ಹ್ಞೂ
ರಾ ಸಿನಿಮಾ, ರಾ ಸಾಂಗ್ಸ್ ಅಂತ ಹೇಳಿ ಈ ಚಿತ್ರದಲ್ಲಿ.
ಖಂಡಿತ. I think probably ಅದೇ ಡೈರೆಕ್ಟರ್ ಇನ್ಪುಟ್ಸ್ ಅಂತಾರಲ್ಲ, because I think ಸೂರ್ಯ ಅವ್ರಿಗೆ ಗೊತ್ತಿತ್ತು ಏನೇನು ಬೇಕು ಅಲ್ಲಿ.
ಹ್ಞೂ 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 ಹ್ಞೂ
ಆ್ಯಂಡ್ ಯಾರೇ ಬಂದರೂ ಎಲ್ಲರ ವಿಷನ್ನು ತೊಗೊತಾರೆ, ಚೆನ್ನಾಗಿರುತ್ತಾ ಚೇಂಜ್ ಮಾಡಿ, ನಿಮ್ಗೆ ಏನಾದರೂ ಅನ್ಕಂಫರ್ಟಬಲ್ ಇದ್ದರೆ ನನಗೆ ಹೇಳಿ ಅಂತ.
ಹ್ಞೂ ಹ್ಞೂ ಹ್ಞೂ
ನನಗೆ ಆ ಥರ ಇರ್ತಿಲ್ಲ, ಬಟ್ ನಾನು ಹೇಳ್ತಾ ಇದ್ದೆ, ಇಲ್ಲ ಸರ್ ಕಂಟಿನ್ಯೂಸ್ ಸ್ಟೆಪ್ಸ್ ಅಂತ ಅನ್ನೋದು ಒಂದು ಲೆವೆಲ್ಗೊಂದು ಕಂಫರ್ಟಬಲಾಗಿ ನಮಗೆ ಕಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ.
ಎಸ್.
ಬಟ್ ಅದೇ ರೀತಿ ಆ ಟೈಮಲ್ಲಿ ಅಲ್ಲಿ ಪೋರ್ಷನ್ಲಿ ಬಂದಂಥ ಕೆಲವು ಸ್ಟೆಪ್ಸ್, ಇನ್ಫ್ಯಾಕ್ಟ್ ಎಲ್ಲೂ ಎಕ್ಕ ರಾಜ ರಾಣಿನ ಹಾಡು ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ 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 ಎಸ್.
ತುಂಬ ಅಂದರೆ ಈಗ ಈಗೇನು ನಾವು ಜಾಕಿಲ್ ಮಾಡಿದ್ವಿ ತುಂಬ ರಫ್ ಕಟ್ಸ್ ಇಲ್ಲ, ಅಂದರೆ ತುಂಬ ಕಣ್ಣಿಗೆ ತೊಂದರೆ ಕೊಡುವಂಥ ಕಟ್ಸ್ ಬರಲ್ಲ.
ಹಾಂ ಹಾಂ
ಹಾಂ
ಹ್ಞೂ
ಯಾರು ತುಂಬ ಅಂದರೆ ಯಾರು ಒಬ್ಬ ಆರ್ಟಿಸ್ಟ್ ತುಂಬ ಅದನ್ನು ಟ್ರೈ ಮಾಡಿರ್ತಾರೆ, ಶ್ರಮ ಪಟ್ಟಿರ್ತಾರೆ, ಅದನ್ನು ಹಂಗೆ ಡೈರೆಕ್ಟಾಗಿ ತೋರ್ಸೋಕ್ಕೆ ಇಷ್ಟಪಡ್ತೀವಿ.
ಓಕೆ.
ಇವಾಗ ಸರ್ಗಿದ್ದು ಆದರೆ ಮಾಡ್ತಿರ್ಬೇಕು, ನಮ್ಗೆ ಗೊತ್ತಾಗುತ್ತೆ ಅದು ಸ್ಟೆಪ್ಸು ಎಷ್ಟು ಕಷ್ಟ ಮಾಡೋದು ಅಂತ. ಮತ್ತು ನಮ್ಮಲ್ಲಿ ಇನ್ನೊಂದಾಯಿತು ಅಂದರೆ ಇವಾಗ ಇಮ್ರಾನ್ ಮಾಡಿದ್ರು, ಮತ್ತು ಹರ್ಷ ಮಾಡ್ದ.
ಹ್ಞೂ
ಅಂದರೆ ನೀವು ಡ್ಯಾನ್ಸ್ ಪೋರ್ಷನ್ ಅಂತ ಬಂದಾಗ ಫಸ್ಟ್ ಸಾಂಗ್ ಬಂದು ಇಮ್ರಾನ್ ಮಾಡಿದ್ದು, ಅದಾದಮೇಲೆ ಏಕರಾಜ ರಾಣಿ ಬಂದು ಇಮ್ರಾನೇ ಮಾಡಿದ್ದು, ಒಂದು ಡ್ಯುಯೆಟ್ ಬಂದು ಹರ್ಷ ಮಾಡಿದ್ದು, ಇನ್ನೊಬ್ಬರು ತೆಲುಗು ಮಾಸ್ಟ್ರು ಗಣೇಶ್ ಮಾಸ್ಟ್ರು ಅಂತ ಬಂದಿದ್ದರು ತೆಲುಗು.
ಓಕೆ ಓಕೆ. ಹ್ಞೂ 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 ಓಕೆ.
ಇವರು ಇದ್ರ ಮಧ್ಯೆ ತುಂಬ ಇಂಟ್ರೆಸ್ಟಿಂಗ್ ಅಂದರೆ ಇಮ್ರಾನ್ದು ಇವರು ಗ್ಯಾಂಗ್ ಸೇರಿಕೊಂಡು ಒಂದು ಹಿಪಾಪ್ದು ಹಿಪಾಪ್ ಅದೇನದು ನಮ್ಮ ಬಿ ಬಾಯಿಂಗ್ ಬಿ
ಬಿ ಬಾಯಿಂಗ್ ಅಂತಾರೆ.
ಬಿ ಬಾಯಿಂಗ್, ಓಕೆ. ಹಾಂ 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 ನೀವು ಮಾಡಿದ್ರಾ
ಬಾಯಿಂಗ್ದೊಂದು ಅದನ್ನು ಕಲ್ತರು. ಅದು ಬಂದು ಹಾಂ
ಹಾಂ, ಅಂದರೆ ಆ ಟೈಮ್ಗೆ ಏನಾಯಿತು,
ಕಲ್ತ ಅದರಲ್ಲಿ?
ನಿಮಗೆ ಫಸ್ಟ್ ಸಾಂಗಲ್ಲಿ ತುಂಬ ಬರುತ್ತೆ ಅದು, ಕಾಲು ಶೂಟ್ ಮಾಡೋದೆಲ್ಲ ಬರುತ್ತೆ, ಜಂಪ್ ಮಾಡೋದು ಬರುತ್ತೆ ಕೆಲವು ಕಡೆ, ಅದೆಲ್ಲ ತುಂಬಾ ಟ್ರೈ ಮಾಡಿದ್ದು.
ಹ್ಞೂ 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 ಓಕೆ. ಹ್ಞೂ
ಅಂದರೆ ಕಲಿತೆ ಮಾಡೋಕ್ಕೆ ಸಾಧ್ಯ ಅದು, ಸಡನ್ನಾಗಿ ಯಾರೇ ಹೇಳ್ಕೊಟ್ರು ಅದನ್ನು ಇಮಿಡಿಯೇಟ್ ಮಾಡೋದಕ್ಕಂತೂ ಸಾಧ್ಯ ಇಲ್ಲ.
ನಿಜ.
ಹ್ಞೂ ಹ್ಞೂ
ಓಕೆ, ಹೇ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅದು ಕಲ್ತೇ
ಅದು
ಫಸ್ಟ್ ಕ್ಲಾಸ್ ಆಯಿತು.
ಮಾಡುವಂಥದ್ದು, ಇದೇ ಸಿನಿಮಾಗೋಸ್ಕರ ಕಲ್ತು?
ಅಂದರೆ ಮ್ಯೂಸಿಕೆಲ್ಲ ಹೇಳ್ತಾ ಇದ್ದೆ ಸೂರಿ ಸರ್, ಈ ಥರ ಅದೇ ಟ್ರೈ ಮಾಡೋಣ ಸರ್ ಹಿಂಗೆ ಹಿಂಗೆ.
ಹ್ಞೂ ಹ್ಞೂ
ಅದು ಇವರು ಒಂದು ಇಬ್ಬರು ಹುಡುಗರು ತೋರಿಸಿದ್ರು ನಮಗೆ, ಆ ಹುಡುಗರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತೇಳಿ ಅವ್ರನ್ನ ಕರೆಸ್ಕೊಂಡು ಮನೆಗೆ
ಹಾಂ,
ಓಕೆ. ಹಾಂ
ಪ್ರಾಕ್ಟೀಸ್ ಮಾಡಿ ಆ ಥರದ್ದೆಲ್ಲ ಆ್ಯಡ್ ಮಾಡಿ.
ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಏನೋ ಟ್ರೈ ಮಾಡೋಣ ಅಂತೇಳಿ. ಯಾಕಂದರೆ ನಮಗೂ ಗೊತ್ತಿಲ್ಲ ಅದು ಸಡನ್ನಾಗಿ ಅಲ್ಲಿ ಬರುತ್ತೋ ಇಲ್ವೋ ಅಂತ ಹೇಳಿ.
ಹ್ಞೂ
ಅಂದರೆ ತುಂಬ ಡೇಂಜರ್ ಅಲ್ವ ಅದು, ಯಾವಾಗ ಬೇಕಾದ್ರೂ ಹಿಡ್ಕೋಬೋದು, ಏನು ಬೇಕಾದ್ರೂ ಹಿಡ್ಕೊಂಡು ಹೋಗ್ಬೋದು.
ಅವ್ನ ಕೈ ಕಾಲು ಹಿಡ್ಕೊಂಬ
ಜಾಯಿಂಟ್ಸ್
ಹೌದು, ತುಂಬ
ಜಾಯಿಂಟ್ಸ್.
ಆಯ್ತಾ ಯಾವಾಗಾದರೂ?
ರೆಗ್ಯುಲರ್ ಡ್ಯಾನ್ಸ್ ಇವಾಗ ಏನು ನಾವು ಕುಣಿತಾರಲ್ಲ ಅದಕ್ಕಿಂತ ತುಂಬ ಕಷ್ಟದದು.
ಆಗಿಲ್ಲ. ಓಕೆ,
ಅದನ್ನು ಪ್ರಾಕ್ಟೀಸ್ ಮಾಡಿ ಮಾಡಲೇಬೇಕು, ಅದು ಮಾಡುವಂಥ.
ರೈಟ್ ರೈಟ್. ನಿಜಕ್ಕೂ ಪುನೀತ್ ಅವರ ಶ್ರಮ, ನಿಮ್ಮ ಒಂದು ಐಡಿಯಾಸ್ ಆ ಚಿತ್ರದಲ್ಲಿ, ಆ ಚಿತ್ರದ ಹಾಡಿನಲ್ಲಿ ಗೊತ್ತಾಗ್ತಾ ಇದೆ.